ಉತ್ತರ ಪ್ರದೇಶ ಸರ್ಕಾರ ಉದ್ದೇಶಪೂರ್ವಕವಾಗಿಯೇ ಗಲಭೆಗಳನ್ನ ಸೃಷ್ಟಿ ಮಾಡ್ತಾ ಇದೆಯಾ? ಏನಾಗ್ತಾ ಇದೆ? ಯು ಪಿಯಲ್ಲಿ ಒಂದೇ ರೀತಿಯ ಘಟನೆಗಳು ಯಾಕೆ ಮತ್ತೆ ಮತ್ತೆ ವರದಿ ಆಗ್ತಾ ಇವೆ? ಒಂದು ಪ್ರಕರಣದ ವಿಚಾರಣೆಗೆ ಹಲವಾರು ವರ್ಷಗಳನ್ನ ತೆಗೆದುಕೊಳ್ಳುವಂತಹ ನ್ಯಾಯಾಲಯ ಮಸೀದಿ ಸರ್ವೆಗೆ ಮಾತ್ರ ಹೇಗದು ಒಂದೇ ದಿನದಲ್ಲಿ ತೀರ್ಪನ್ನ ನೀಡ್ತು ಮತ್ತು ಅದೇ ದಿನ ಸಮೀಕ್ಷೆ ಹೇಗೆ ನಡೀತು? ಜೈ ಶ್ರೀರಾಮ್ ಘೋಷಣೆಗಳನ್ನ ಕೂಗುವಂತಹ ಜನರು ಸರ್ವೇಯರ್ಗಳೊಂದಿಗೆ ಏನ್ ಮಾಡ್ತಾ ಇದ್ರು? ಕಾಂಗ್ರೆಸ್ ಆರೋಪ ಮಾಡಿದಾಗೆ ಇಡೀ ರಾಷ್ಟ್ರವನ್ನ ಮಣಿಪುರವನ್ನಾಗಿ ಮಾಡೋದಕ್ಕೆ ಬಿಜೆಪಿ ಪ್ರಯತ್ನ ಪಡ್ತಾ ಇದೆಯಾ? ಉತ್ತರ ಪ್ರದೇಶದಲ್ಲಿ ಐವರು ಯುವಕರ ಸಾವಿಗೆ ಯಾರು ಹೊಣೆ? ಈಗ ಸುಪ್ರೀಂ ಕೋರ್ಟ್ ಯಾಕೆ ಮಧ್ಯಪ್ರವೇಶ ಮಾಡ್ತಾ ಇಲ್ಲ? ನಾವು ಹಿಂದಿನದನ್ನ ಕೆದಕೋದಿಲ್ಲ ಅನ್ನುವಂಥ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಹೇಳಿಕೆಯನ್ನ ಜನರು ಯಾಕೆ ಈಗ ಹಂಚ್ಕೊಳ್ತಾ ಇದ್ದಾರೆ? ಆರ್ ಎಸ್ ಎಸ್ ಈಗ ಯಾಕೆ ಮೌನವಾಗಿದೆ? ಅದು ಈಗ ಮಾತಾಡುತ್ತಾ? ಭಾಗವತ್ ಅವರ ಆ ಹೇಳಿಕೆಗಳನ್ನ ಹಂಚ್ಕೊಳ್ಳೋದು ಯಾಕೆ ಮೂರ್ಖತನ ಆಗತ್ತೆ? ನ್ಯಾಯಮೂರ್ತಿ ಚಂದ್ರಚೂಡ್ ಅವರನ್ನ ಯಾಕೆ ಈಗ ದೂಷಿಸಲಾಗ್ತಾ ಇದೆ? ಅವ್ರು ಏನ್ ಹೇಳಿದ್ರು? ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆ ಇರುವಾಗ ಈ ಸಮೀಕ್ಷೆಗಳು ಯಾಕೆ ನಡೀತಾ ಇವೆ? ಧಾರ್ಮಿಕ ಸ್ಥಳದ ಸ್ಥಿತಿಯನ್ನ ಕಾನೂನುಬದ್ಧವಾಗಿ ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲದಿರುವಾಗ ಈ ಸಮೀಕ್ಷೆಗಳ ಅರ್ಥ ಏನು? ಉತ್ತರ ಪ್ರದೇಶದ ಸಂಭಲ್ನಲ್ಲಿ ನಡೆದಂತಹ ಘರ್ಷಣೆ ಹಾಗೂ ಅದರಲ್ಲಿ ಐದು ಮಂದಿ ಬಲಿಯಾಗಿರುವಂತಹ ದುರಂತದ ಬಳಿಕ ದೇಶದ ಜನರನ್ನ ಕಾಡ್ತಾ ಇರುವಂತಹ ಈ ಪ್ರಶ್ನೆಗಳನ್ನ ನಾವಿವತ್ತು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಮಸೀದಿ ಮಂದಿರದ ಹೆಸರಲ್ಲಿ ಜನಸಾಮಾನ್ಯರ ಬದುಕನ್ನ ಬರ್ಬಾದು ಮಾಡಿ ಹಾಕುವಂತ ಹುನ್ನಾರದ ಬಗ್ಗೆ ನಿಮಗೇನು ಅಭಿಪ್ರಾಯಗಳಿದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಉತ್ತರ ಪ್ರದೇಶದ ಸಂಭಲ್, ಬೆಹರೈಚ್ ಇಲ್ಲೆಲ್ಲ ಆಗ್ತಾ ಇರುವಂತಹ ಬೆಳವಣಿಗೆಗಳು ಆತಂಕಕಾರಿಯಾಗಿವೆ. ಅಕ್ಟೋಬರ್ನಲ್ಲಿ ಬೆಹರೈಚ್ನಲ್ಲಿ, ನವೆಂಬರ್ನಲ್ಲಿ ಸಂಭಲ್ನಲ್ಲಿ ತಲ್ಲಣಗೊಳಿಸುವಂತಹ ಘಟನೆಗಳು ನಡೆದಿವೆ. ಮುಂಬರುವಂತಹ ತಿಂಗಳುಗಳಲ್ಲಿ ಅಲ್ಲಿನ ಯಾವ್ಯಾವ ಸ್ಥಳಗಳಲ್ಲಿ ಏನೇನ್ ನಡೆಯೋದೋ ಗೊತ್ತಿಲ್ಲ. ಉತ್ತರ ಪ್ರದೇಶವನ್ನ ಬಹು ಕಾಲದವರೆಗೆ ತನ್ನ ಹಳೆಯ ದ್ವೇಷದ ಅಸ್ತ್ರ ಪ್ರಯೋಗಕ್ಕೆ ತಾಣವಾಗಿ ಉಳಿಸಿ ಬೆಳೆಸ್ಕೊಳ್ಳೋದಿಕ್ಕೆ ಈಗ ಬಿಜೆಪಿ ತಯಾರಿಯನ್ನ ನಡೆಸ್ತಾ ಇರೋ ಹಾಗಿದೆ. ಮುಜಫರ್ನಗರ್, ಬರೇಲಿ, ಸಂಭಲ್, ಅಲಿಗಢ್ ಈ ರೀತಿ ಎಲ್ಲೆಲ್ಲೂ ಬರೀ ಇಂಥದೇ ಘಟನೆಗಳು ನಡೀತಾ ಅಮಾಯಕ ಜನರನ್ನ ಬಲಿ ಪಡೆಯುತ್ತಾ ಘಾಸಿಗೊಳಿಸುತ್ತಾ ಗಾಯವನ್ನ ಉಳಿಸ್ತಾ ಅಂತಿಮವಾಗಿ ಏನಾಗೋದಿದೆ? ಧರ್ಮದ ರಕ್ಷಣೆ ಹೆಸರಿನ ರಾಜಕಾರಣದ ಈ ಸುದೀರ್ಘಾವಧಿ ಯೋಜನೆ ಯಾರ್ಯಾರ ಲಾಭಕ್ಕಾಗಿ ತಯಾರಾಗಿರುವಂಥದ್ದು ಮತ್ತೆ ಎಷ್ಟೆಲ್ಲ ಜೀವಗಳನ್ನ ಬಲಿ ಹಾಕೋದಿಕ್ಕೆ ಹೊರಟಿದೆ. ಇದರಲ್ಲಿ ಶಾಮೀಲಾಗ್ತಾ ಮಾಧ್ಯವನ್ನ ಮಡಿಲ ಮಾಧ್ಯಮಗಳನ್ನಾಗಿ ಮಾಡಿರುವಂತಹ ದೊಡ್ಡ ದೊಡ್ಡ ಸಂಪಾದಕರುಗಳ ನೈತಿಕತೆ ಸತ್ತು ಬಹಳ ಕಾಲಾನೇ ಆಗ್ಬಿಟ್ಟಿದೆ. ಮೊದಲನೇ ಬಾರಿಗೆ ಸಂಭಲ್ನಲ್ಲಿ ಸರ್ವೆ ನಡೆದಾಗ ಶಾಂತಿಯುತವಾಗಿಯೇ ನಡೆದಿತ್ತು ಅನ್ನೋದಾದ್ರೆ ಎರಡನೇ ಬಾರಿ ಸರ್ವೆಗೆ ಆದೇಶ ಬರ್ತಾ ಇದ್ದ ಹಾಗೇನೆ ಯಾಕೆ ಹೀಗೆಲ್ಲ ಆಯ್ತು? ಯಾಕೆ ಎರಡನೇ ಬಾರಿ ಸರ್ವೆಗೆ ಆದೇಶವನ್ನ ಕೊಡ್ಲಾಯ್ತು? ಪ್ರಕರಣವೊಂದರ ವಿಚಾರಣೆಗೆ ವರ್ಷಗಟ್ಟಲೆ ತೆಗೆದುಕೊಳ್ಳುವಂತ ಈ ದೇಶದ ನ್ಯಾಯಾಲಯ ಮಸೀದಿ ಸರ್ವೆಗೆ ಮಾತ್ರ ಒಂದೇ ದಿನದಲ್ಲಿ ಅದು ಹೇಗೆ ಆದೇಶ ಕೊಡುತ್ತೆ ಮತ್ತೆ ಅದೇ ದಿನ ಹೇಗೆ ಸರ್ವೆ ನಡೆಯುತ್ತೆ? ಇದೇ ನವೆಂಬರ್ ಹತ್ತೊಂಬತ್ತರಂದು ಸ್ಥಳೀಯ ನ್ಯಾಯಾಲಯದಲ್ಲಿ ಸಲ್ಲಿಸಲಾದಂತಹ ಅರ್ಜಿಯಲ್ಲಿ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಮಂದಿರವಿದ್ದಂಥ ಜಾಗದಲ್ಲಿ ಮಸೀದಿಯನ್ನ ಕಟ್ಟಲಾಗಿದೆ ಅಂತ ಪ್ರತಿಪಾದಿಸಲಾಗಿತ್ತು. ಅರ್ಜಿ ಸಲ್ಲಿಸಿದಂಥ ಎಂಟು ಮಂದಿಯಲ್ಲಿ ಜ್ಞಾನವ್ಯಾಪಿ ಪ್ರಕರಣದಲ್ಲಿದ್ದಂಥ ವಕೀಲ ಹರಿಶಂಕರ್ ಜೈನ್ ಕೂಡ ಇದ್ರು. ಮಂದಿರವಿದ್ದಂಥ ಸ್ಥಳದ ಮಸೀದಿಯೊಳಗೆ ಪ್ರವೇಶಕ್ಕೆ ಅನುಮತಿ ನೀಡಬೇಕು ಅಂತ ಸೂಚಿಸೋದಿಕ್ಕೆ ಕೋರಲಾಗಿತ್ತು. ಚಂದೋಸಿಯ ಜಾಮಾ ಮಸೀದಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಂದ್ರೆ ಎಎಸ್ಐ ಸಂರಕ್ಷಿತ ಕಟ್ಟಡಗಳ ಪಟ್ಟಿಯಲ್ಲಿ ಇದ್ರೂ ಕೂಡ ಅದರ ಮೇಲೆ ಎಎಸ್ಐ ಯಾವುದೇ ಹಿಡಿತವನ್ನ ಹೊಂದಿಲ್ಲ ಅಂತ ಆರೋಪ ಮಾಡಲಾಗಿತ್ತು. ಈ ಅರ್ಜಿ ದಾಖಲಾದಂಥ ಕೆಲವೇ ಗಂಟೆಗಳೊಳಗೆ Chandausi senior divisional judge Aditya Singh ಮಸೀದಿ ಸರ್ವೆಗೆ ಆದೇಶ ನೀಡಿದ್ರು. ಎಎಪಿ ನಾಯಕ ಸಂಜಯ್ ಸಿಂಗ್ ಹೇಳೋ ಹಾಗೆ ಮಥುರಾದಲ್ಲಿನ ಮಸೀದಿ ಸರ್ವೆ ಸಂದರ್ಭದಲ್ಲಿ ಹಿಂಸಾಚಾರ ಆಗಿರ್ಲಿಲ್ಲ, ಕಾಶಿಯಲ್ಲಿ ನಡೆದಾಗ್ಲೂ ಕೂಡ ಹಿಂಸೆ ಆಗಿರ್ಲಿಲ್ಲ. ಇದು ಸರ್ಕಾರನೇ ಹಿಂದೆ ನಿಂತು ಮಾಡಿಸಿರುವಂತಹ ಹಿಂಸಾಚಾರ ಆಗಿದೆ. ಬರೀ ಒಂದು ಗಂಟೆಯಲ್ಲಿ ಮಸೀದಿ ಸರ್ವೆಗೆ ತೀರ್ಮಾನ ಹೊರಬೀಳುತ್ತೆ. ಆದ್ರೆ ಅದೇ ಯಾವುದೇ ಬಡ ಜನರ ಪರವಾಗಿ ಇಷ್ಟು ಬೇಗ ನ್ಯಾಯಾಲಯ ತೀರ್ಪು ತೆಗೆದುಕೊಂಡಿದ್ದಿದೆಯಾ ಯಾವತ್ತಾದ್ರೂ? ಅರ್ಜಿ ಸಲ್ಲಿಕೆಯಾದ ದಿನಾನೇ ಕೆಲವೇ ಗಂಟೆಗಳ ನಂತರದಲ್ಲಿ ಕೋರ್ಟ್ ಆದೇಶ ಪ್ರಕಟ ಆಗುತ್ತೆ. ಅದೇ ದಿನ ಸರ್ವೆ ಕೂಡ ನಡೆಯುತ್ತೆ. ಸರ್ವೆ ಶಾಂತಿಯುತವಾಗಿಯೇ ನಡಿಬೇಕಾಗಿತ್ತು. ಆದ್ರೆ ಸರ್ವೆಗೆ ಬಂದವ್ರ ಜೊತೆಗೆ ಜೈ ಶ್ರೀರಾಮ್ ಕೂಗುವಂತ ಮಂದಿ ಸೇರ್ಕೊಂಡಿದ್ರು. ಅವರನ್ನ ಯಾರು ತಡೆದಿರ್ಲೂ ಇಲ್ಲ. ಅವ್ರ ಉದ್ದೇಶ ಏನನ್ನೋದು ಇಲ್ಲಿ ಸ್ಪಷ್ಟವಾಗಿತ್ತು. ಯಾರ ಆ ವ್ಯಕ್ತಿಗಳಾಗಿದ್ರೆ? ಅವ್ರು ಸರ್ವೆ ತಂಡದ ಭಾಗವಾಗಿದ್ರ? ಅಲ್ಲಿ ಅವ್ರಿಗೆ ಏನಾದ್ರೂ ಹೊಣೆಗಾರಿಕೆನ ವಹಿಸಲಾಗಿತ್ತ? ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಆರೋಪ ಮಾಡುವ ಹಾಗೆ ಮಣಿಪುರದಲ್ಲಿ ಮಾಡಿದ್ದು ಬಿಜೆಪಿಗೆ ಸಾಕಾಗಿಲ್ಲ, ಇಡೀ ದೇಶವನ್ನೇ ಅವ್ರು ಮಣಿಪುರವಾಗಿಸೋದಕ್ಕೆ ಹೊರಟಿದ್ದಾರೆ. ಸಂಬಲ್ನಲ್ಲಿ ಆಗಿರುವಂತಹ ಸಾವುಗಳ ಹೊಣೆಗಾರಿಕೆ ಆದಿತ್ಯನಾಥ್ ಮತ್ತು ಅವ್ರ ಸರ್ಕಾರದ್ದೇ ಆಗಿದೆ. ಇದು ಮುಸ್ಲಿಮರ ವಿರುದ್ಧದ ಅವರ ದ್ವೇಷದ ನೇರ ಪರಿಣಾಮವಾಗಿದೆ. ಪೊಲೀಸರು ಯಾವ ಎಗ್ಗಿಲ್ಲದೆ ಗುಂಡನ್ನ ಹಾರಿಸ್ತಾರೆ. ಸರ್ವೇಯರ್ಗಳ ಜೊತೆ ಇರೋರು ಜೈ ಶ್ರೀರಾಮ್ ಅಂತ ಕೂಗ್ತಾರೆ. ಇಡೀ ಘಟನೆ ಸಂಚಿನದಾಗಿದೆ.
लगता है बीजेपी का पेट अभी मणिपुर से भरा नहीं है और इसीलिए बीजेपी ने पूरे देश को मणिपुर बनाने की ठान ली है। उत्तर प्रदेश के संभल में हुआ विवाद और उसके बाद की हिंसा में चार लोगों की मौत योगी आदित्यनाथ की सरकार, उनके प्रशासन, उनकी पुलिस की ही नाकामयाबी नहीं है, बल्कि मुसलमानों के खिलाफ उनकी नफरत का सीधा सीधा नतीजा है। जिस तरीके से खाकी वर्दी पहनने वाले चिल्ला चिल्ला कर कह रहे हैं गोली चलावे, जिस तरीके से सर्वे करने वालों के साथ नारेबाजी करती हुए एक भीड़ चल रही है, ये सारी बातें इस ओर इशारा करती हैं कि षड्यंत्र के तहत पूरा मामला रचा गया है।
ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಕೆಯಾದ ಕೆಲವೇ ಗಂಟೆಗಳಲ್ಲಿ ಸರ್ವೆಗೆ ಆದೇಶವನ್ನು ನೀಡಲಾಗುತ್ತೆ. ಸಂಭಲ್ನಲ್ಲಿ ಪೂರ್ತಿಯಾಗಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗುತ್ತೆ. ಈ ಸ್ಥಿತಿಯಲ್ಲಿ ಇದರ ವಿಚಾರವಾಗಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಬೇಕಾಗಿತ್ತು. ಸರ್ವೆಗೆ ಆದೇಶ ನೀಡಿದಂತಹ ಜಡ್ಜ್ ತೀರ್ಪಿನಲ್ಲಿಯ ಟಿಪ್ಪಣಿಯ ಪ್ರಕಾರ ವಿವಾದಿತ ಸ್ಥಳದ ಸಂಬಂಧ ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಕೆ ಮಾಡಬೇಕು. ಅದರಿಂದಾಗಿ ಪ್ರಕರಣ ವಿಚಾರಣೆ ವೇಳೆ ಅನುಕೂಲ ಆಗುತ್ತೆ. ಇನ್ನು ಸಮೀಕ್ಷೆ ವೇಳೆ ಇಡೀ ಕಾರ್ಯಾಚರಣೆಯ ಫೋಟೋಗ್ರಫಿ ಮತ್ತೆ ವಿಡಿಯೋಗ್ರಫಿ ಮಾಡ್ಕೊಳ್ಬೇಕು ಅನ್ನುವಂಥ ಸೂಚನೆ ಇತ್ತು. ಸರ್ವೆ ಸಂಬಂಧದ ಕೆಳ ನ್ಯಾಯಾಲಯದ ಆದೇಶದ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಸಂಬಲ್ ಹಿಂಸಾಚಾರದಲ್ಲಿ ಐವರು ಯುವಕರು ಬಲಿಯಾಗಿ ಹೋಗಿದ್ದಾರೆ. ಆ ಅಮಾಯಕರು ಮಾಡಿದಂಥ ತಪ್ಪಾದ್ರೂ ಏನು? ಅವ್ರ ಹಿಂಸೆ ಕಾರಣರಾಗಿದ್ರ? ಅವ್ರ ಹಿಂಸೆ ಭಾಗವಾಗಿದ್ರ? ಅವ್ರ ಸಾವಿಗೆ ಈಗ ಯಾರು ಹೊಣೆಗಾರರು? ದ್ವೇಷದ ರಾಜಕಾರಣ ಮಾಡುವ ಮತಾಂಧ ಸಂಘಟನೆಗಳೇ ಅಪಾಯಕಾರಿ ನಮ್ಗೆ. ಅವುಗಳ ಜೊತೆಗೆ ಸರ್ಕಾರನೂ ಸೇರ್ಕೊಂಡು ಅದೇ ದ್ವೇಷದ ಭಾಷೆಯನ್ನ ವರ್ತನೆಯನ್ನ ಶುರು ಮಾಡಿದ್ರೆ ಮತ್ ಕಾಯೋರಾದ್ರೂ ಯಾರು? ಸಂಬಲ್ನಲ್ಲಿನ ಬೆಳವಣಿಗೆ ಬಗ್ಗೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ಉತ್ತರ ಪ್ರದೇಶದ ಸಂಬಲ್ನ ಇತ್ತೀಚಿನ ವಿವಾದದಲ್ಲಿ ರಾಜ್ಯ ಸರ್ಕಾರದ ಪಕ್ಷಪಾತದ ಮತ್ತೆ ಅವಸರದ ಧೋರಣೆ ಅತ್ಯಂತ ದುರಾದೃಷ್ಟಕರವಾಗಿದೆ ಅಂತ ಹೇಳಿದ್ದಾರೆ. ಹಿಂಸಾಚಾರ ಮತ್ತೆ ಗುಂಡು ಹಾರಾಟದಲ್ಲಿ ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡವರಿಗೆ ತೀವ್ರ ಸಂತಾಪ ವ್ಯಕ್ತಪಡಿಸ್ತೀನಿ ಅಂತ ಎಕ್ಸ್ನಲ್ಲಿ ರಾಹುಲ್ ಗಾಂಧಿ ಬರೆದಿದ್ದಾರೆ.
ರಾಜ್ಯ ಸರ್ಕಾರ ಸಂಬಂಧಪಟ್ಟಂತಹ ಎಲ್ಲಾ ಪಕ್ಷಗಳ ಅಹವಾಲುಗಳನ್ನ ಕೇಳದೆ ಕಟುವಾಗಿ ವರ್ತಿಸಿದೆ. ಅದು ಪರಿಸ್ಥಿತಿಯನ್ನ ಮತ್ತಷ್ಟು ಹದಗೆಡಿಸ್ತು ಮತ್ತು ಜನರ ಸಾವುಗಳಿಗೆ ಕಾರಣ ಆಯಿತು. ಇದಕ್ಕೆ ಬಿಜೆಪಿ ಸರ್ಕಾರ ನೇರವಾಗಿ ಹೊಣೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದಾರೆ. ಹಿಂದೂ ಮತ್ತು ಮುಸ್ಲಿಮರ ನಡುವೆ ಬಿರುಕು ಮೂಡಿಸೋದಿಕ್ಕೆ ಮತ್ತು ತಾರತಮ್ಯವನ್ನ ಸೃಷ್ಟಿ ಮಾಡೋದಕ್ಕೆ ಬಿಜೆಪಿ ಅಧಿಕಾರವನ್ನ ದುರ್ಬಳಕೆ ಮಾಡ್ತಾ ಇದೆ. ಇದರಲ್ಲಿ ರಾಜ್ಯದ ಹಿತಾಸಕ್ತಿ ಕೂಡ ಇಲ್ಲ, ದೇಶದ ಹಿತಾಸಕ್ತಿನೂ ಇಲ್ಲ. ಈ ವಿಷಯದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಮಧ್ಯಪ್ರವೇಶ ಮಾಡಿ ನ್ಯಾಯ ನೀಡಬೇಕು ಅಂತ ನಾನು ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡ್ತೀನಿ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಶಾಂತಿ ಮತ್ತು ಸಾಮರಸ್ಯವನ್ನ ಕಾಯ್ದುಕೊಳ್ಳುವಂತೆ ಅವರು ಜನರಲ್ಲಿ ಮನವಿ ಮಾಡಿದ್ದಾರೆ. ಭಾರತ ಕೋಮುವಾದ ಮತ್ತು ದ್ವೇಷದ ದಾರಿಯಲ್ಲಿ ಹೋಗದೆ ಏಕತೆ ಮತ್ತು ಸಂವಿಧಾನದ ಹಾದಿಯಲ್ಲಿ ಮುಂದುವರಿಯುವಂತೆ ನೋಡ್ಕೊಳ್ಳೋದಿಕ್ಕೆ ನಾವೆಲ್ಲರೂ ಜೊತೆಗೂಡಬೇಕು ಅಂತ ರಾಹುಲ್ ಗಾಂಧಿ ಅವರು ಪ್ರತಿಪಾದಿಸಿದ್ದಾರೆ. ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಸಂಬಲ್ ಹಿಂಸಾಚಾರಕ್ಕೆ ಆದಿತ್ಯನಾಥ್ ಸರ್ಕಾರನೇ ನೇರ ಹೊಣೆ ಅಂತ ಆರೋಪ ಮಾಡಿದ್ದಾರೆ. ಇದು ಯುಪಿ ಚುನಾವಣೆ ಸಮಯದಲ್ಲಿ ಚುನಾವಣಾ ದುಷ್ಕೃತ್ಯದಿಂದ ಗಮನವನ್ನ ಬೇರೆ ಕಡೆಗೆ ಸೆಳೆಯುವಂತ ಪ್ರಯತ್ನ ಅಂತ ಹೇಳಿದ್ದಾರೆ. ಮಸೀದಿಯನ್ನ ಈಗಾಗಲೇ ಸರ್ವೆ ಮಾಡಿದ್ರೆ ಸರಿಯಾದಂತ ಪೂರ್ವ ಸಿದ್ಧತೆ ಇಲ್ಲದೆ ಎರಡನೇ ಸಮೀಕ್ಷೆ ಯಾಕೆ ನಡೆಸಲಾಯಿತು ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಅಮಾಯಕರ ಸಾವುಗಳಿಗೆ ಕಾರಣರಾದಂಥ ಪೊಲೀಸ್ ಅಧಿಕಾರಿಗಳು ಮತ್ತೆ ಜಿಲ್ಲಾಡಳಿತದ ಅಧಿಕಾರಿಗಳನ್ನ ಅಮಾನತುಗೊಳಿಸಿ ಅವ್ರ ವಿರುದ್ಧ ಕೊಲೆ ಮೊಕದ್ದಮೆಗಳನ್ನ ದಾಖಲಿಸಬೇಕು ಅಂತ ಅಖಿಲೇಶ್ ಅವರು ಒತ್ತಾಯ ಮಾಡಿದ್ದಾರೆ. ಸರ್ವೆ ಹೆಸರಿನಲ್ಲಿ ಆಗ್ತಾ ಇರುವಂತಹ ಈ ರಾಜಕೀಯವನ್ನ, ದುರುದ್ದೇಶಪೂರಿತ ನಡೆಯನ್ನ ತಡೆಯೋದು ಸುಪ್ರೀಂ ಕೋರ್ಟ್ಗೆ ಸಾಧ್ಯ ಇತ್ತಲ್ವಾ? ಮಸೀದಿ ಅಥವಾ ಮುಸ್ಲಿಮರ ಮನೆಗಳ ಕೆಳಗೆ ದೇವಾಲಯದ ಅಸ್ತಿತ್ವದ ಬಗ್ಗೆ ಪರಿಶೀಲಿಸೋದಿಕ್ಕೆ ಯಾವುದೇ ಕೆಳ ನ್ಯಾಯಾಲಯ ಆದೇಶಿಸೋದನ್ನ ಸುಪ್ರೀಂ ಕೋರ್ಟ್ ಸರಳಗೊಳಿಸಿರೋದು ಇದಕ್ಕೆಲ್ಲ ಕಾರಣವಾಗುವಂತಾಗಿದೆಯಾ? ಸಾವಿರ ವರ್ಷಗಳ ಹಿಂದೆ ಏನಿತ್ತು ಅನ್ನೋದನ್ನೆಲ್ಲ ವಿಷಯವಾಗಿಸಿ ರಾಜಕೀಯ ಮಾಡೋರಿಗೆ ಅದು ಅನುಕೂಲ ಕಲ್ಪಿಸಿದಂತಾಗಿದೆ. ಅರ್ಥಹೀನವಾದಂಥ ವಿಷಯಕ್ಕೆ ಅನಗತ್ಯ ಮಹತ್ವ ಸಿಗುವಂತಾಗಿದೆ. ಇದೆಲ್ಲದರ ನಡುವೆನೆ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿಕೆಯನ್ನು ಹಂಚಿಕೊಳ್ಳೋದಿಕ್ಕೆ ಶುರುವಾಗ್ಬಿಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಭಾಗವತ್, ಇತಿಹಾಸ ಆಗ ಹೋಗಿರುವಂಥದ್ದು ಈಗ ಬದಲಿಸೋದಿಕ್ಕೆ ಸಾಧ್ಯ ಇಲ್ಲ, ಇತಿಹಾಸ ನಾವು ಬದಲಾಯಿಸಲಾಗದಂಥ ವಿಷಯ. ಇವತ್ತಿನ ಹಿಂದೂಗಳು ಅಥವಾ ಇವತ್ತಿನ ಮುಸ್ಲಿಮರು ಅದನ್ನ ಮಾಡ್ಲಿಲ್ಲ, ಅದು ಆ ಸಮಯದಲ್ಲಿ ಆಗ ಹೋಗಿದ್ದು. ಎಲ್ಲ ಮಸೀದಿಗಳಲ್ಲಿ ಶಿವಲಿಂಗವನ್ನ ಯಾಕೆ ನೋಡ್ಬೇಕು, ನಾವು ಈಗ ಹೊಸ ಚಳವಳಿಯನ್ನ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಆದ್ರೆ ಇದೇ ಭಾಗವತ್ ಈಗ ಸಂಬಲ್ ಹಿಂಸಾಚಾರದ ಬಳಿಕ ಏನನ್ನಾದ್ರೂ ಹೇಳಿದ್ರ? ಈಗ ಯಾಕೆ ಅವ್ರು ಏನನ್ನೂ ಹೇಳೋದಿಲ್ಲ? ತಾಜ್ ಮಹಲ್ ವಿಚಾರವನ್ನು ಕೂಡ ದೊಡ್ಡ ವಿಷಯವನ್ನಾಗಿಸುವಂತ ತಯಾರಿಯೊಂದು ನಡೆದಿದೆ. ಒಂದು ಸಮುದಾಯದ ವಿರುದ್ಧ ವಾತಾವರಣ ಸೃಷ್ಟಿ ಮಾಡೋದು, ಅವ್ರ ನಡುವೆ ಭೀತಿ ಹುಟ್ಟಿಸೋದು ಇವತ್ತಿನ ಧರ್ಮದ ಹೆಸರಿನ ರಾಜಕಾರಣದ ಮುಖ್ಯ ಭಾಗ ಆಗ್ತಾ ಇದೆ. ಮತ್ತೆ ಮತ್ತೆ ಮಸೀದಿಗಳ ಅಡಿಯಲ್ಲಿ ಮಂದಿರ ಇತ್ತು ಅನ್ನುವಂಥ ವಾದಗಳನ್ನ ದೇಶದ ಬೇರೆ ಬೇರೆ ಸ್ಥಳಗಳಲ್ಲಿ ಮುನ್ನೆಲೆಗೆ ತರಲಾಗ್ತಾ ಇದೆ. ಅಂಥ ವಾದಗಳನ್ನ ಮಾಡುವಂಥ ಸಂಘಟನೆಗಳ ಮೇಲೆ ಬಿಜೆಪಿ ಸರ್ಕಾರ ಯಾವುದೇ ಲಗಾಮನ್ನ ಹಾಕೋದಿಲ್ಲ. ಮೋಹನ್ ಭಾಗವತ್ ತರದವರು ಅಸ್ಪಷ್ಟ ಧಾಟಿಯ ಇಂಥ ಹೇಳಿಕೆಗಳನ್ನ ಯಾಕಾದ್ರೂ ನೀಡ್ತಾರೆ? ಅವ್ರ ನಿಜವಾದ ಉದ್ದೇಶ ಏನಿದೆ? ಪೂಜಾ ಸ್ಥಳಗಳ ಅಂದ್ರೆ ವಿಶೇಷ ನಿಯಮಾವಳಿಗಳ ಕಾಯ್ದೆ ದೇಶದ ಸ್ವಾತಂತ್ರ್ಯ ಬಂದ ದಿನ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೆರಡರ ಆಗಸ್ಟ್ ಹದಿನೈದರಂದು ಯಾವ ಧಾರ್ಮಿಕ ಸ್ಥಳದಲ್ಲಿ ಯಾವ ಧರ್ಮದ ಆಚರಣೆ ಇತ್ತೋ ಅದೇ ಆಚರಣೆ ಮುಂದೆಯೂ ನಿರಂತರವಾಗಿ ಮುಂದುವರಿಬೇಕು ಅಂತ ಇದೆ. ಅಂಥ ಪೂಜಾ ಸ್ಥಳಗಳ ಸ್ವರೂಪದ ಬಗ್ಗೆ ವಿವಾದ ಎಬ್ಬಿಸುವಂತ ಪ್ರಕರಣಗಳನ್ನ ನ್ಯಾಯಾಲಯಗಳು ಪುರಸ್ಕರಿಸದಂತೆ ಅದು ನಿರ್ಬಂಧ ವಿಧಿಸುತ್ತೆ. ಅಲ್ಲದೆ ನ್ಯಾಯಾಲಯಗಳಲ್ಲಿ ಈಗಾಗಲೇ ಬಾಕಿ ಇರುವಂತಹ ಇಂಥ ಪ್ರಕರಣಗಳನ್ನ ಕೈ ಬಿಡುವಂತೆ ಅದು ಹೇಳುತ್ತೆ. ಹೀಗಿರುವಾಗ ಮಸೀದಿಯಡಿ ಮಂದಿರ ಇತ್ತು ಅಂತ ಕೆದಕೋದಿಕ್ಕೆ ಈಗ ಅವಕಾಶ ಆಗಿರೋದೇ ವಿಚಿತ್ರ.
ಶಿಕ್ಷಣ, ಆರೋಗ್ಯ ಕ್ಷೇತ್ರದಂತಹಗಳಲ್ಲಿ ತರಬಹುದಾದಂತಹ ಸುಧಾರಣೆಗೆ ಪೂರಕವಾಗಬಲ್ಲಂಥ ಸರ್ವೆಗಳಲ್ಲಿ ನಡೆಯೋದಿಲ್ಲ. ಬದಲಿಗೆ ಮಸೀದಿಯ ಅಡಿಯಲ್ಲಿ ಏನಿತ್ತು ಅನ್ನೋದರ ಸರ್ವೆಗೆ ಬಹಳ ಉತ್ಸಾಹದಿಂದ ಅನುಮತಿಯನ್ನು ಕೊಡಲಾಗುತ್ತೆ. ಆಸ್ಪತ್ರೆಗಳಲ್ಲಿ ಸರಿಯಾದ ಚಿಕಿತ್ಸೆ ಇಲ್ಲದೆ ಜನ ಸಾಯ್ತಾ ಇದ್ದಾರೆ. ಸರಿಯಾದ ಸುರಕ್ಷಿತ ವ್ಯವಸ್ಥೆ ಇಲ್ಲದೆ ಜೀವಗಳು ಬಲಿಯಾಗ್ತಾ ಇವೆ. ಶಾಲೆಗಳಲ್ಲಿ ಶಿಕ್ಷಣದ ಗುಣಮಟ್ಟ ಅಧೋಗತಿಗಿಳಿದಿದೆ. ಆದ್ರೆ ಸರ್ಕಾರ ಇದು ಯಾವುದ್ರ ಬಗ್ಗೆನೂ ಚಿಂತೆ ಇಲ್ಲ. ಯಾಕಂದ್ರೆ ಅದಕ್ಕೆ ಆರೋಗ್ಯ, ಶಿಕ್ಷಣದ ಬಗ್ಗೆ ಕಳಕಳಿನೇ ಇಲ್ಲ. ಆದ್ರೆ ಮಸೀದಿ ಅಡಿಯಲ್ಲಿ ಮೊದಲು ಏನಿತ್ತು ಅನ್ನೋದ್ರ ಬಗ್ಗೆ ಅದಕ್ಕೆ ವಿಶೇಷವಾದಂತ ಆಸಕ್ತಿ. ಸಂಜಯ್ ಸಿಂಗ್ ಹೇಳೋ ಹಾಗೆ ಉತ್ತರ ಪ್ರದೇಶದಲ್ಲಿ ಹಿಂಸೆ, ಗಲಭೆ ಆಗೋದನ್ನೇ ಬಿಜೆಪಿ ಸರ್ಕಾರ ಬಯಸುತ್ತೆ. ಅದ್ರ ಹುನ್ನಾರ, ದ್ವೇಷದ ಭಾಷೆ, ಬುಲ್ಡೋಸರ್ ಇವೆಲ್ಲವುಗಳಿಂದಲೇ ಉತ್ತರ ಪ್ರದೇಶ ಬರ್ಬಾದಾಗಿ ಹೋಗ್ತಾ ಇದೆ. ಧರ್ಮದ ಹೆಸರಿನಲ್ಲಿ ಯುವಕರು ಕಚ್ಚಾಡಿ ಸಾಯೋದನ್ನೇ ಬಿಜೆಪಿ ಬಯಸುತ್ತೆ. ನಿರುದ್ಯೋಗಿ ಯುವಕರ ತಲೆ ತುಂಬ ಧರ್ಮದ ಅಮಲನ್ನ ತುಂಬಲಾಗಿದೆ. ಬುಲ್ಡೋಸರ್ ಅನ್ನ ಕಾನೂನು ವ್ಯವಸ್ಥೆಯ ಪ್ರತೀಕ ಅನ್ನುವಂತೆ ಬಿಂಬಿಸಿ ಅಮಾಯಕರ ಬದುಕನ್ನ ಬೀದಿಗೆ ತಂದು ನಿಲ್ಲಿಸುವಂತ ರಾಜಕಾರಣ ಕೂಡ ನಡೀತು. ದ್ವೇಷದ ರಾಜಕಾರಣ ಮಾಡೋದಕ್ಕೆ ಏನೆಲ್ಲ ದಾರಿಗಳನ್ನು ಹುಡುಕೊಳ್ಳಲಾಗಿದೆ ಅಲ್ವಾ? ಈಗ ಅದೇ ರಾಜಕಾರಣದ ಭಾಗವಾಗಿ ಮಸೀದಿ ಸರ್ವೆನ ಬಳಸ್ಕೊಳ್ಳಲಾಗ್ತಾ ಇದೆ. ಇದು ಅಸಂವಿಧಾನಿಕವಾಗಿದ್ದಲ್ಲಿ ಅದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಹೇಳೋದು ಇಂಥ ದುರಂತಗಳನ್ನ ತಪ್ಪಿಸೋದು ಅಗತ್ಯ ಇದೆ. ಆದ್ರೆ ವಿಪರ್ಯಾಸ ಏನು ಅಂದ್ರೆ ಸುಪ್ರೀಂ ಕೋರ್ಟ್ ಕಾರಣದಿಂದಾಗಿನೇ ಸರ್ವೆಗೆ ಅತಿ ಸುಲಭವಾಗಿ ಆದೇಶಿಸಲಾಗ್ತಾ ಇದೆ. ಸರ್ವೆಗಳು ನಡೀತಾ ಇವೆ, ಅದನ್ನ ರಾಜಕೀಯವಾಗಿ ದುರ್ಬಳಕೆ ಮಾಡ್ಕೊಳ್ಳೋದು ಕೂಡ ನಡೆದಿದೆ. ಬಹಳ ದೊಡ್ಡ ನಿರೀಕ್ಷೆ ಮೂಡಿಸಿದಂಥ ನಿವೃತ್ತ ಸಿಜೆ ಡಿ ವೈ ಚಂದ್ರಚೂಡ್ ಅವರ ನೇತೃತ್ವದ ಪೀಠದ ತೀರ್ಪಿನ ಕಾರಣದಿಂದಾಗಿನೇ ಕೆಳ ನ್ಯಾಯಾಲಯಗಳು ಮಸೀದಿ ಸರ್ವೆಗೆ ಆದೇಶ ನೀಡುವಂತ ಅವಕಾಶವನ್ನ ಪಡೆದು ಬಿಟ್ಟಿವೆ. ಈಗ ಸಂಬಲ್ನಲ್ಲಿ ಏನಾಗ್ತಾ ಇದೆಯೋ ಅದಕ್ಕೆ ಹೊಣೆ ಕೂಡ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಅವರು ಕೊಟ್ಟಂತಹ ಅವತ್ತಿನ ತೀರ್ಪೇ ಆಗಿದೆ ಅಂತ ಆರೋಪ ಮಾಡ್ಲಾಗ್ತಾ ಇದೆ. ಜ್ಞಾನವ್ಯಾಪಿ ಪ್ರಕರಣದಲ್ಲಿಯೂ ಕೂಡ ಇದೇ ರೀತಿ ಆಯ್ತು. ಅಲ್ಲಿನ ಸರ್ವೆಯನ್ನ ತಡೆಯುವಂತ ಯಾವ ಪ್ರಯತ್ನವನ್ನು ಅವ್ರು ಮಾಡದೆ ಹೋದ್ರು. ಅವ್ರ ಪೀಠದ ಮುಂದೆ ಅದು ಬಂದಾಗ ಸರ್ವೆಗೆ ತಡೆ ನೀಡಬೇಕು ಅನ್ನುವಂಥ ಮಸೀದಿ ಪರ ಸಮಿತಿ ಅರ್ಜಿಯನ್ನು ಅವರು ತಿರಸ್ಕರಿಸಿದ್ರು. ನಿಮಗೆ ಕ್ಷುಲ್ಲಕ ಅಂತ ಅನಿಸಿದ್ದು ಇನ್ನೊಂದು ಕಡೆಯವರಿಗೆ ನಂಬಿಕೆ ಆಗಿರುತ್ತೆ ಅಂತ ಹೇಳೋ ಮೂಲಕ ಮಸೀದಿ ಅಡಿಯಲ್ಲಿ ಏನಿದೆ ಅನ್ನುವಂಥ ಕುತೂಹಲ ತೋರಿಸೋರಿಗೆ ಬೆಂಬಲವಾಗಿ ಅವ್ರು ನಿಂತು ಬಿಟ್ರು. ಅವ್ರು ಈ ಮೌಖಿಕ ಟಿಪ್ಪಣಿ ಕೆಳ ನ್ಯಾಯಾಲಯಗಳಿಗೆ ಮಸೀದಿ ಸರ್ವೆಗೆ ಅನುಮತಿ ಕೊಡೋದಕ್ಕೆ ದಾರಿಯನ್ನು ಸುಲಭಗೊಳಿಸಿದೆ. ಪೂಜಾ ಸ್ಥಳಗಳ ಅಂದ್ರೆ ವಿಶೇಷ ನಿಯಮಾವಳಿಗಳ ಕಾಯ್ದೆ ಇರೋದೇ ಎಲ್ಲವನ್ನ ಒಡಿತಾ ಹೋಗೋದಿಕ್ಕೆ ಅವಕಾಶ ಆಗಬಾರ್ದು, ದೇಶದಲ್ಲಿ ದ್ವೇಷ ರಾಜಕಾರಣವೇ ಜಾಗ ಪಡೆಯುವಂತಾಗಬಾರ್ದು ಅನ್ನುವ ಕಾರಣಕ್ಕೇನೆ. ಆದ್ರೆ ಅದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ಈ ಹಿಂದೆ ಮೆಚ್ಕೊಂಡಿದ್ದಿದೆ. ಹೀಗಿರುವಾಗ್ಲೂ ಯಾಕೆ ಸರ್ವೆಗಳು ನಡೀತಾ ಇವೆ? ಒಂದು ಸಲ ಸರ್ವೆ ನಡೀತು ಅಂತ ಅಂದ್ರೆ ಸಾಕು, ಮಾಧ್ಯಮಗಳು ತಮ್ಮದೇ ಆದಂಥ ಕತೆಗಳನ್ನ ಬಿಚ್ಚುತ್ತವೆ. ಇತಿಹಾಸ ಎಲ್ಲೋ ಮಣ್ಣು ಪಾಲಾಗಿ ಹೋಗಿರುತ್ತೆ. ಸಂಘಿ ಮನಸ್ಥಿತಿಯ ಸಂಕಥನಗಳು ಶುರುವಾಗ್ಬಿಡತ್ವೆ. ಮತಾಂಧ ಸಂಘಟನೆಗಳಿಗೆ ಇದೇ ಬೇಕಿರುತ್ತೆ. ದೇಶದ ಸ್ವಾತಂತ್ರ್ಯ ಬಂದ ದಿನ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಯಾವ ಧಾರ್ಮಿಕ ಸ್ಥಳದಲ್ಲಿ ಯಾವ ಧರ್ಮದ ಆಚರಣೆ ಇತ್ತೋ ಅದೇ ಆಚರಣೆ ಮುಂದೆಯೂ ನಿರಂತರವಾಗಿ ಮುಂದುವರಿಬೇಕು ಅಂತ ಪೂಜಾ ಸ್ಥಳಗಳ ಅಂದ್ರೆ ವಿಶೇಷ ನಿಯಮಾವಳಿಗಳ ಕಾಯ್ದೆ ಹೇಳುತ್ತೆ. ಹೀಗಿರುವಾಗ ಧಾರ್ಮಿಕ ಸ್ಥಳದ ಸ್ಥಿತಿಯನ್ನ ಕಾನೂನುಬದ್ಧವಾಗಿ ಬದಲಾಯಿಸೋದಿಕ್ಕೆ ಸಾಧ್ಯವಿಲ್ಲದಿರುವಾಗ ಈ ಸಮೀಕ್ಷೆಗಳ ಅರ್ಥ ಏನು? ವಿವಾದ ಎಬ್ಬಿಸೋದು, ಬಳಿಕ ಕೋರ್ಟ್ಗೆ ಹೋಗೋದು, ಸರ್ವೆ ಆದೇಶ ತರೋದು, ಇದೊಂದು ವ್ಯವಸ್ಥಿತ ರಾಜಕೀಯನೇ ಆಗೋಗ್ಬಿಟ್ಟಿದೆ. ದೇಶದ ಜನರ ಆರ್ಥಿಕ ಸ್ಥಿತಿ ಏನೇನು ಸರಿ ಇಲ್ಲದಿರುವಾಗ ಅವರನ್ನ ಧರ್ಮದ ಮತ್ತಿನಲ್ಲಿ ಬೀಳಿಸುವಂತಹ ಈ ರಾಜಕೀಯ ಒಂದು ಇದೆಲ್ಲದರ ಮುಖಾಂತರ ಈ ದೇಶದಲ್ಲಿ ಜಾರಿಯಲ್ಲಿದೆ.
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.